ಭಾಷೆ ಅಂದ್ರೆ ಮಾನವ ಸಂವಹನದ ಮೂಲ ಮಾಧ್ಯಮ. ಭಾಷೆಯ ಮೂಲಕವೇ ಜ್ಞಾನ, ಸಂಸ್ಕೃತಿ, ಪರಂಪರೆಯು ಮುಂದುವರಿತಾ ಇದೆ. ವಿಶ್ವದಲ್ಲಿ ಲಕ್ಷಾಂತರ ಭಾಷೆಗಳಿವೆ. ಅದರಲ್ಲಿ ನೂರಾರು ಭಾಷೆಗಳು ಒಂದೊಂದು ಧರ್ಮಗಳ ಪವಿತ್ರ ಭಾಷೆಯಾಗಿ ಹುಟ್ಟಿಕೊಂಡಿದೆ. ಮುಸಲ್ಮಾನರಿಗೆ ಅರಬಿಕ್ ಭಾಷೆ ಪವಿತ್ರ ಭಾಷೆಯಾದಂತೆ ಸನಾತನ ಹಿಂದೂ ಧರ್ಮದಲ್ಲಿ ಸಂಸ್ಕೃತ ಭಾಷೆಯನ್ನ ಪವಿತ್ರ ದೇವಭಾಷೆಯಾಗಿ ಪರಿಗಣಿಸಲಾಗ್ತದೆ. Kannada Muslim ಒಕ್ಕೂಟವು ಇಂದು ನಿಮ್ಮ ಮುಂದಿಡ್ತಿರುವ ವಿಶೇಷ ಕಥೆ ಏನಂದ್ರೆ, VIJAYAPURA ದ ಶಕೀಲ್ ಅಹ್ಮದ್ ಎಂಬ ಮುಸ್ಲಿಂ ಶಿಕ್ಷಕರೊಬ್ಬರು ಇಪ್ಪತ್ತಾರು ವರ್ಷಗಳಿಂದ ಹಿಂದೂ ಧರ್ಮದ ಪವಿತ್ರ ಭಾಷೆಯಾಗಿರುವ ಸಂಸ್ಕೃತ ಭಾಷೆಯನ್ನ ಕಲಿಸುತ್ತಾ ತನ್ನ ಪುಣ್ಯ ಕಾಯಕದ ಮೂಲಕ ಈ ನಾಡಿಗೆ ಸಾಮರಸ್ಯದ ಇಂಪನ್ನ ಹರಡುತ್ತಿದ್ದಾರೆ. ಸಂಸ್ಕೃತ ಶಿಕ್ಷಕ ಶಕೀಲ್ ಅಹ್ಮದ್ ರವರ ಕುರಿತು ಒಂದಷ್ಟು ತಿಳಿಯೋಣ ಬನ್ನಿ. ಇವರು ಶಕೀಲ್ ಅಹ್ಮದ್. ಮೂಲತಃ ಇವರು ಇಂಡಿ ತಾಲೂಕಿನ ಹಿರೇರೋಗಿ ಗ್ರಾಮದವರು. ಕಳೆದ ಇಪ್ಪತ್ತಾರು ವರ್ಷಗಳಿಂದ VIJAYAPURA ದ ಬೋಳೆಂಗಾಂವ್ ಶಾಲೆಯಲ್ಲಿ ಸಂಸ್ಕೃತ ಶಿಕ್ಷಕನಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಇವರಿಂದ ಸಂಸ್ಕೃತ ಕಲಿತ ಹಲವಾರು ವಿದ್ಯಾರ್ಥಿಗಳು ವಿವಿಧ ಕಡೆಗಳಲ್ಲಿ ಶಿಕ್ಷಕರಾಗಿ ಸಂಸ್ಕೃತವನ್ನ ಕಲಿಸಿಕೊಡ್ತಿದ್ದಾರೆ. ಶಕೀಲ್ ಅಹ್ಮದ್ ರವರಿಗೆ ಬಾಲ್ಯದಲ್ಲೇ ಸಂಸ್ಕೃತ ಭಾಷೆ ಕಲಿಯಬೇಕೆಂಬ ಹಂಬಲವಿತ್ತು. ಆದರೆ ಅಂದಿನ ದಿನಗಳಲ್ಲಿ ಪಾಠಶಾಲೆಗಳು ಬಹಳ ವಿರಳವಾಗಿತ್ತು. ಅಂದು ಶಕೀಲ್ ಅಹ್ಮದ್ ರವರು ಜಮಖಂಡಿಯಲ್ಲಿರುವ ಲಕ್ಷ್ಮೀ ನರಸಿಂಹ ಸಂಸ್ಕೃತ ಪಾಠಶಾಲೆಗೆ ಸೇರಿಕೊಂಡು ಅಲ್ಲಿ ಪ್ರಹ್ಲಾದ್ ಭಟ್ಟರ ಶಿಷ್ಯನಾಗಿ ಸಂಸ್ಕೃತವನ್ನ ಬಹಳ ಭಕ್ತಿ ಮತ್ತು ಆಸಕ್ತಿಯಿಂದ ಉತ್ತಮವಾಗಿ ಅಭ್ಯಾಸವನ್ನ ಮಾಡಿ ಸಂಸ್ಕೃತದಲ್ಲಿ ಉನ್ನತ ಪ್ರಾವೀಣ್ಯತೆಯನ್ನ ಪಡೆದ್ರು. ಮುಂದೆ ಕೆಲವು ಕಾಲ ಇತರ ಅಧ್ಯಯನವನ್ನ ಕಲಿತು ನಂತರ ನೇರವಾಗಿ ತನಗಿಷ್ಟವಾಗಿದ್ದಂತಹ ಸಂಸ್ಕೃತ ಶಿಕ್ಷಕನಾಗಿ ಸೇವೆಯನ್ನ ಆರಂಭಿಸಿದ್ರು. ಹಾಗೆ ಬರೋಬ್ಬರಿ ಇಪ್ಪತ್ತಾರು ವರ್ಷಗಳಿಂದ ಇವತ್ತು VIJAYAPURA ದ ಸಂಸ್ಕೃತ ಭಾಷೆಯನ್ನ ಕಲಿಸ್ತಾ ಇರುವಂತಹ ಶಕೀಲ್ ಅಹಮದ್ ಸಾವಿರಾರು ಮಕ್ಕಳಿಗೆ ಸಂಸ್ಕೃತದ ಜ್ಞಾನವನ್ನ ಧಾರೆ ಎರೆದು ಧನ್ಯರಾಗಿದ್ದಾರೆ. VIJAYAPURA ದ ಬೋಳೆಂಗಾವ್ ಋಷಭ ಲಿಂಗಾಚಾರ್ಯ ಸಂಸ್ಕೃತ ಪಾಠಶಾಲೆಯಲ್ಲಿ ಸಂಸ್ಕೃತ ಭಾಷೆಯನ್ನ ಕಲಿಸುವ ಜೊತೆಗೆ ಸಂಸ್ಕೃತದ ಶ್ಲೋಕಗಳು, ಪದ್ಯಗಳು, ವೇದವಾಕ್ಯಗಳನ್ನ ಕಲಿಸುತ್ತಾ ವಿದ್ಯಾರ್ಥಿಗಳಲ್ಲಿ ಸಂಸ್ಕೃತದ ಸಂಸ್ಕೃತಿಯನ್ನ ಬಿತ್ತುತ್ತಾ ಇದ್ದಾರೆ. ತಮ್ಮ ಪಾಠಶಾಲೆಯಲ್ಲಿ ಮಾತ್ರವಲ್ಲದೆ ರಾಜ್ಯದ ವಿವಿಧ ಕಡೆಗಳಲ್ಲಿ ಆಯೋಜಿಸುವ ಸಂಸ್ಕೃತ ಶಿಬಿರಗಳಲ್ಲಿ ಭಾಗವಹಿಸಿ ಅಲ್ಲೂ ಸಂಸ್ಕೃತವನ್ನ ಕಲಿಸ್ತಿದ್ದಾರೆ. ವಿಶೇಷವೆಂದ್ರೆ ತನ್ನ ಮನೆಯಲ್ಲಿ ಇಸ್ಲಾಂ ಸಂಸ್ಕೃತಿಯನ್ನ ಅನುಸರಿಸುವ ಶಕೀಲ್ ಅಹಮದ್ ರವರು ತನ್ನ ಸ್ವಂತ ಮಕ್ಕಳಿಗೆ ಎಲ್ಲರಿಗೂ ಸಂಸ್ಕೃತವನ್ನ ಕಲಿಸಿದ್ದಾರೆ. ಭಾಷೆ, ಜಾತಿ, ಧರ್ಮ ಹೆಸರಿನಲ್ಲಿ ಪರಸ್ಪರ ಕಚ್ಚಾಡ್ತಾ ಇರುವ ಇಂದಿನ ಕಾಲದಲ್ಲಿ ಶಕೀಲ್ ಅಹಮದ್ ರವರು ಮಾದರಿ ಶಿಕ್ಷಕರಾಗಿದ್ದಾರೆ. ಭಾಷೆಗೆ ಯಾವುದೇ ಎಲ್ಲೆಗಳಿಲ್ಲ, ಯಾವುದೇ ಭಾಷೆಯನ್ನ ಕಲಿಯೋಕೆ ಯಾವುದೇ ಧಾರ್ಮಿಕ ಅಡೆತಡೆಗಳಿಲ್ಲ ಅಂತ ಹೇಳಿ ಸಮೂಹಕ್ಕೆ ತೋರಿಸಿಕೊಟ್ಟಂತಹ ಶಕೀಲ್ ಅಹಮದ್ ರವರಿಗೆ Kannada Muslim ಒಕ್ಕೂಟದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.